ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ. ಪಾಶಾಂಕುಶಧರ ಮೂಷಿಕ ನಾಯಕ, ಶರಣು ನಿನಗೆ.
ಪ್ರಾರ್ಥನೆ ಮಾಡಿದಂತಹ ಶರಣ್ಯ ಮತ್ತು ಇದರವರಿಗೆ ಧನ್ಯವಾದಗಳು. ಇನ್ನು ಸ್ವಾಗತ ಕಾರ್ಯಕ್ರಮ, ಈಗ ಸ್ವಾಗತ ಕಾರ್ಯಕ್ರಮ ಇರುತ್ತೆ.
ಕುಟುಂಬದ ಕೇಂದ್ರ ಬಿಂದುಗಳು, ಜನಪ್ರಿಯ ಶಾಸಕರು, ನಮ್ಮ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು 33ನೇ ಗೋಕುಲಾಷ್ಟಮಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅಲ್ಲಿರತಕ್ಕಂಥ ಎಲ್ಲ ಟ್ರಾಕ್ಟರ್ಗಳ ಹತ್ರ ಇರತಕ್ಕಂಥ ಎಲ್ಲರೂ ಸಹ ತಮ್ಮಲ್ಲಿ ವಿನಂತಿ. ಶ್ರೀಮತಿ ಗೀತಾ ಮೇಡಮ್ ಅವರು ಆಗಮಿಸಿದ್ದಾರೆ, ಬಯಸ್ತಾ ಇದ್ದೇವೆ. ತಾಲೂಕು DCC bank ನಿರ್ದೇಶಕರಾದಂಥ ಶ್ರೀ ಸನ್ಮಾನ್ಯ ರಘುಪತಿ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅವರಿಗೆ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸತ್ಯಣ್ಣ ಅವರು ಆಗಮಿಸಿದ್ದಾರೆ, ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮಾಜಿ TAPCMS ಅಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣ ಅವರು ಆಗಮಿಸಿದ್ದಾರೆ, ಅವರಿಗೆ ಆದರದ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಅಂತ ಸೀನಣ್ಣ ಅವರು ಆಗಮಿಸಿದ್ದಾರೆ, ಅವರಿಗೂ ಸಹ ಆದರ ಹಾಗೂ PLD bank ನಿರ್ದೇಶಕರಾದಂಥ ರಚಬಂಡಳ್ಳಿ.
ಉಂಡ ಪಾಪ ಕೈಪನೆ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. PRAD AW ಅವರಾದಂಥ ವೆಂಕಟರಮಣ ಅವರು ಆಗಮಿಸಿದ್ದಾರೆ. ಅವರಿಗೆ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. BCM officer Narasimhamurthy ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಗರಸಭೆ ಅಭಿಯಂತರರಾದಂಥ ಮಹೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನು ಬಯಸ್ತಾ. ಶ್ರೀನಿವಾಸ್ ಅವರು, ಮಾಜಿ ದೇವರ ಸಮುದ್ರ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆದರದ ಸುಸ್ವಾಗತವನ್ನು.
ಇದುವರೆಗೂ ಸಮುದಾಯ ಭವನಕ್ಕೆ, ನಮ್ಮ ಸಮುದಾಯ ಭವನದ ಕಟ್ಟಡಕ್ಕೆ ಅವರ ಅಮೃತ ಹಸ್ತದಿಂದ ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಜೋರಾಗಿ ಚಪ್ಪಾಳೆಯೊಂದಿಗೆ. ಯಾಕಂತಂದ್ರೆ ಇದು ಮೊಟ್ಟ ಮೊದಲನೇದಾಗಿ ನಿನ್ನೆ ಅವರ ಅಮೃತ ಹಸ್ತದಿಂದ ನಮ್ಮ ಕಟ್ಟಡಕ್ಕೆ ಪ್ರಾರಂಭ ಮಾಡಿದ್ದು. ಅವರಿಗೆ ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರ ಕೃತಜ್ಞತೆಗಳು ಇದೆ ಅಂದ್ರೆ ತಪ್ಪಾಗಲಾರದು.
ಎಲ್ರಿಗೂ ನಮಸ್ಕಾರ. ಈ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ನಮ್ಮ ಯಾದವ ಸಮುದಾಯದವರು ಭಾಗವಹಿಸಿದ್ದಾರೆ. ಅದಕ್ಕೆ ಈಗ ನಮ್ಮ ಸನ್ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರು ಮತ್ತು ದಂಡಾಧಿಕಾರಿಗಳಾದ ಶ್ರೀಮತಿ ಗೀತಾ ಮೇಡಮ್ ಅವರೇ, ಮತ್ತು EO ಸಾರದ ಸರ್ವೇಶ್ರವರೇ, ಮತ್ತು ನಲ್ಲೂರು ರಘುಪತಿ ರೆಡ್ಡಿ ಮತ್ತು ನಮ್ಮ ಮಿತ್ರ ಸತ್ಯಣ್ಣ ಮತ್ತು ಇತರೆ ಇಲ್ಲಿ ಬಂದಿರತಕ್ಕಂಥ ಯಾದವ ಸಮುದಾಯವರವರೇ ಅಲ್ಲ, ಇದಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿ ನಮ್ಮ ಯಾದವರಿಗೆ ಸೀಮಿತ ಆಗಿದ್ದು ಅಲ್ಲ, ಮತ್ತು ಹಿಂದೂಗಳಿಗೂ ಸೀಮಿತ ಆಗಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ನಮ್ಮ ಜಗದ ನಿಯಮವನ್ನು ಸಾರಿದಂಥ ಆಚರಣೆ ಜನ್ಮಾಷ್ಟಮಿ ಇವತ್ತಾಗಿರೋದು ನಮ್ಮ ಸುದಿನ ಅಂತ ನಾವು ಭಾವಿಸ್ತೀವಿ.
ನಮ್ಮ ಭಾರತ ದೇಶದಲ್ಲಿ ಯಾದವರ ಸಂಖ್ಯೆ 20 ಕೋಟಿ ಇದೆ. ಮತ್ತು ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಕೂಡ 20,000 ಜನಸಂಖ್ಯೆ ಕೂಡ ಇದ್ದೀವಿ. ಮತ್ತು ಇದು ಎಲ್ಲರ ಸಹಕಾರದೊಂದಿಗೆ ಜೀವನ ಮಾಡೋದು, ಎಲ್ಲರ ಜೊತೆಗೆ ಸೌಹಾರ್ದದಿಂದ ಜೀವನ ಮಾಡೋದು. ವಿಶೇಷವಾಗಿ ನಮ್ಮ ಉತ್ತರ ಪ್ರದೇಶ, ಬಿಹಾರ ಮತ್ತು ನಮ್ಮ ಹತ್ತಿರದ ತೆಲಂಗಾಣ, ಆಂಧ್ರದಲ್ಲಿಯವರು ಸಹ ನಮ್ಮ ಯಾದವರು ಸಕ್ರಿಯವಾಗಿ ಭಾಗವಹಿಸಿ ಅವರು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಯಾದವ ಸಂಸ್ಥೆ 23ನೇ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಸಾರಿ, 33ನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸರ್ಕಾರದಲ್ಲಿ 2014ನೇ ಇಸ್ವಿಯಲ್ಲಿ ಸರ್ಕಾರ ತೀರ್ಮಾನ ತಗೊಂಡಿತು, ಇದು ಜನ್ಮಾಷ್ಟಮಿಯನ್ನು ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಹಬ್ಬವಾಗಿ ಆಚರಿಸಬೇಕು ಅಂತ ತೀರ್ಮಾನ ಆಯಿತು. ಅಂದಿನಿಂದ ಇಂದಿ ತನಕ 11 ವರ್ಷ ನಮ್ಮ ಸಮುದಾಯ ಭವನಕ್ಕೆ ಪರಿಶ್ರಮ ನಾವು ಪಟ್ಟಿದ್ರು, ಯಾವುದೇ ಫಲಕಾರಿ ಆಗಿರಲಿಲ್ಲ. ಈ ವಿಷಯನ ಈ ಹಿಂದೆ ಇದ್ದವರು ಹೇಳಿದರು, ನಂತರ ಹೇಳಿದರು. ಮತ್ತು ನಮ್ಮ ಮಾನ್ಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ಇದನ್ನು ಮಾಡಲೇಬೇಕು ಅಂತ ಕಂಕಣಬದ್ಧರಾಗಿ ನಿಂತಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ತಾಲೂಕಿನ ಆಲಂಗೂರ್ ಸೀನಣ್ಣ ಅವರು ನಮ್ಮ ಸಮುದಾಯಕ್ಕೆ ಒಂದು ಸಮುದಾಯ ಭವನವನ್ನು ಮಾಡಿಕೊಡ್ಲೇಬೇಕು ಅಂತ ಹಠ ಹಿಡಿದು ಮಾಡಿದ್ದಕ್ಕೋಸ್ಕರ ನಮಗೆ ಇವಾಗ ಮುಳಬಾಗಲ್ ತಾಲೂಕಿನಲ್ಲಿ ಒಂದು ಆಶ್ರಯ ಆಗಿದೆ. ಅದೇ ಥರ ಈಗ 11 ವರ್ಷದ ನಂತರ ನಮ್ಮ ಶ್ರಮದ ಪ್ರಯತ್ನವನ್ನು ಅರಿತು ಸನ್ಮಾನ್ಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ನಮ್ಮ ಪರವಾಗಿ ನಿಂತು ಇದನ್ನು ಸಂಪೂರ್ಣವಾಗಿ ನಡೆಸ್ಕೊಡೋ ಜವಾಬ್ದಾರಿಯನ್ನು ನಾನು ವಹಿಸ್ಕೊಳ್ತೀನಿ, ಸರ್ಕಾರನ ಇದರಲ್ಲಿ ತೊಡಗಿಸ್ತೀನಿ, ಮತ್ತು ನಿಮ್ಮ ಸಮುದಾಯವರು ಕೂಡ ಇದರಲ್ಲಿ ಭಾಗಿಸ್ಬೇಕು ಅಂತೇಳಿ ಅವರು ಶಂಕುಸ್ಥಾಪನೆಯನ್ನು, ಗುದ್ಲಿ ಪೂಜೆಯನ್ನು ನಿನ್ನೆ ದಿನ ಮಾಡಿರ್ತಾರೆ. ಅವರಿಗೆ ಶ್ರೀಕೃಷ್ಣ ಪರಮಾತ್ಮ ಮುಂದಿನ ಅವರ ರಾಜಕೀಯ ಭವಿಷ್ಯಕ್ಕೆ ಇದು ನಮ್ಮ ಜನಾಂಗದ ಕಡೆಯಿಂದ ಮತ್ತು ನಮ್ಮ ಮುಳಬಾಗಲ್ ತಾಲೂಕಿನ ಜನತೆ ಪರವಾಗಿ ಅವರಿಗೆ ನಾವು ಧನ್ಯರಾಗಿದ್ದೀವಿ ಅಂತ ಹೇಳ್ತಾ ಈ ವಿಷಯಕ್ಕೆ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಸಂಸದರಾದ ಮಲ್ಲೇಶ್ ಬಾಬು ಸರ್ ಅವರು ಕೂಡ ಸಾಥ್ ನೀಡ್ತಾ ಇದ್ದಾರೆ. ಅವ್ರ ಮೊನ್ನೆ ನಾವು ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಅವ್ರು ಹೇಳಿದ್ರು, ನಿಮ್ಮ MLA ಅವ್ರು ಹೇಗೆ ಹೇಳಿದ್ರೆ ನಾನು ಹಂಗೆ ನಾನು ಮುಂದೆ ಬರೋಕ್ಕೆ ನಾನು ಅವ್ರ ಜೊತೆಗೆ ನಾನು ಸಾಥ್ ಇರ್ತೀನಿ ಅಂತ ಸಹ ತಿಳಿಸಿರ್ತಾರೆ. ಅದಕ್ಕೋಸ್ಕರ ಅವರು ನಮಗೆ ಸಂಪೂರ್ಣ ಬೆಂಬಲ ನೀಡ್ತಾ ಇರೋದಕ್ಕೆ ನಮ್ಮ ಯಾದವ ಸಮುದಾಯದಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಮತ್ತೆ ನಮ್ಮ ಮುಂದಿನ ಇದಕ್ಕೆ ಈ ವರ್ಷ ಶುರು ಮಾಡಿದ್ದೀವಿ. ಮುಂದಿನ ವರ್ಷದ ಜನ್ಮಾಷ್ಟಮಿಯೊಳಗೆ ನಮ್ಮ ಸಮುದಾಯ ಭವನ ಪೂರ್ಣ ಮಾಡಿ ಅದನ್ನು ಉದ್ಘಾಟನೆ ಸಹ ಅವ್ರು ಮಾಡಬೇಕು ಅಂತ ತಮ್ಮಲ್ಲಿ ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಸನ್ಮಾನ ಕಾರ್ಯಕ್ರಮ ನಮ್ಮ ಮುಲ್ಬಾಲ್ ತಾಲೂಕು ಮಂಜನಾಗೆ ಬಲ್ಲಾ ಗ್ರಾಮಸ್ಥರಿಂದ ಸನ್ಮಾನ.
ಈ ಸಂದರ್ಭದಲ್ಲಿ ಗಣೇಶ್ ಯುವ ನಾಯಕರು ಗಣೇಶ್ ಯಾದವ್ ಅವರಿಗೆ ಆತ್ಮೀಯ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ನಾನು ನೆಕ್ಸ್ಟ್ ಪ್ರೋಗ್ರಾಮ್ ಏನು ಸುಣ್ಣ ನೆಕ್ಸ್ಟ್ ಆಯ್ಪ ನಾರಾಯಣಪ್ಪನಿದ ಓ ನಾರಾಯಣಪ್ಪನ ನಾರಾಯಣಪ್ಪನಿದ.
ಹಾಕಿ ಸರ್ ಅವರಿಗೆ.
ನಮ್ಮ ಈ ಒಂದು ಯಾದವ ಜನಾಂಗದ ಕಾರ್ಯಕ್ರಮ 33ನೇ ಗೋಕುಲಾಷ್ಟಮಿ ಸರ್ಕಾರ ಪ್ರಾರಂಭ ಮಾಡೋಕ್ಕೆ ಮೊದಲಿಂದನೂ ಕೂಡ ನಾವು ಅದ್ಧೂರಿಯಾಗಿ ಮಾಡ್ತಾಯಿದ್ವಿ. ಅದೇ ರೀತಿ ನಮ್ಮ ದಿವಂಗತ ಆಲಂಗೂರು ಶ್ರೀರಣ್ಣವರು ನಮ್ಮ ಗುರುಗಳು, ಅವರು ನಮಗೆ ವಿಶೇಷವಾದಂಥ ಒಂದು ಒತ್ತು ಕೊಟ್ಟು ನಮ್ಮದೇ ಒಂದು ಇದು ಇರಬೇಕು, ನಮ್ಮದು ಅನ್ನೋದು ಇರಬೇಕು ಅಂತ ಪ್ರಯತ್ನ ಮಾಡಿ ಸಂತೆ ಮೈದಾನದಲ್ಲಿ 25 ಲಕ್ಷಗಳ ಅವರ ವತಿಯಿಂದ ಒಂದು ಸಮುದಾಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅವರಿಗೂ ನಾವು, ಅವರು ಇವತ್ತು ನಮ್ಮ ಮಧ್ಯದಲ್ಲಿ ಇಲ್ಲದೇ ಇರ್ಬೋದು, ಆದರೆ ನಮ್ಮ ಎಲ್ಲ ಯಾದವ ಜನಾಂಗದ ಹೃದಯದಲ್ಲಿದ್ದಾರೆ. ಅವರಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸ್ತಿದ್ದೀನಿ. ಅದೇ ರೀತಿ ನಮ್ಮ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಸನ್ಮಾನ್ಯ ಜನಪ್ರಿಯ ಶಾಸಕರು ಈಗ ಅವರ ಒಂದು ಚುನಾವಣೆ ಮೊದಲೇ ನಮಗೆ ಒಂದು ಆಶ್ವಾಸನೆ ನೀಡಿದರು. ಆದರೂ ಸಹ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೀವಿ, ನಿಮಗೆ ಸಾಥ್ ಕೊಡ್ತೀವಿ, ಎಲ್ಲರೂ ಸೇರಿ ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ದ ಪ್ರಕಾರ ಅದೇ ರೀತಿಯಾಗಿ ಅವರೂ ಸಹ ಅವರು ಕೊಟ್ಟಂಥ ಮಾತಿಗೆ ಬದ್ಧರಾಗಿದ್ದೀನಿ ಅಂತೇಳಿ ಈಗಾಗಲೇ ನಿನ್ನೆ ದಿವಸ ಅವರ ಒಂದು ಅಭಿವೃದ್ಧಿ ನಿಧಿಯಿಂದ 50 ಲಕ್ಷ ಮತ್ತು ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಮಲ್ಲೇಶ್ ಬಾಬು ಅವರ ಒಂದು ಅಭಿವೃದ್ಧಿ ನಿಧಿಯಿಂದ ಸದ್ಯಕ್ಕೆ 25 ಲಕ್ಷ ಹಾಕಿ 3 ಕೋಟಿ ಒಂದು ಅದನ್ನು ಪ್ರಾರಂಭ ಮಾಡಿದ್ದೀವಿ. ಈಗ ಸದ್ಯಕ್ಕೆ ಕಾಂಟ್ರಾಕ್ಟರ್ ವಹಿಸಿ ಕೆಲಸ ಪೂರ್ತಿ ಮಾಡಬೇಕು. ನಾನೇ ಬಂದು ಒಂದು ವರ್ಷ ಅಥವಾ ಒಂದು ವರ್ಷದೊಳಗಾಗಿ ನಾನೇ ಇದನ್ನು ಪ್ರಾರಂಭ ಮಾಡ್ತೀನಿ ಅಂತ ನಮಗೆ ಶಾಸಕರು ಭರವಸೆ ನೀಡಿದ್ದಾರೆ. ಅವರಿಗೆ ನಮ್ಮ ಒಂದು ಜನಾಂಗ ಕೃತಜ್ಞೆಯಾಗಿರ್ತೀವಿ. ನಿಮ್ಮ ಹೆಗಳಿಗೆ ನಾವು ಹೆಗಲು ಕೊಟ್ಟು ಸದಾ ನಿಮ್ಮ ಜೊತೆಗೆ ಇರ್ತೀವಂತ ನಾನು ಎಲ್ಲ ಯಾದವ ಸಂಘದ ಪರವಾಗಿ ಒಂದು ಅಧ್ಯಕ್ಷನಾಗಿ ನಾನು ಅವರಿಗೆ ಒಂದು ಮಾತು ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಯಾದವರು ಬಂದು ಕೂತ್ಕೋಬೇಕೆಂದು ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ. ಈಗ ನಂದಗೋಕುಲ ಯಾದವ ಸಂಘದ ವತಿಯಿಂದ ಶಾಸಕರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ ಆಗಿದೆ. ಈಗ ನಮ್ಮ ತಾಲೂಕು ದಂಡಾಧಿಕಾರಿಗಳು, ದಕ್ಷ ಅಧಿಕಾರಿಗಳಾದಂಥ ನಮ್ಮ ತಹಸೀಲ್ದಾರ್ ಮೇಡಮ್ನವರು ತಮ್ಮ ಯಾದವ ಜನಾಂಗದವರನ್ನು ಕುರಿತು ನಾಲ್ಕು ಮಾತಾಡಬೇಕಂದು ಕೋರ್ತಾ ಇದ್ದೀನಿ.
ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ವೇದಿಕೆಯ ಮೇಲೆ ಈ ಜನಾಂಗದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ಊರಿನ ಗ್ರಾಮಸ್ಥರು, ಯುವ ಮುಖಂಡರುಗಳು ಎಲ್ಲರೂ ಕೂಡ ವೇದಿಕೆಯ ಮೇಲೆ ಹಾಜರಿದ್ದೀರಿ. ವೇದಿಕೆಯ ಮುಂಭಾಗದಲ್ಲಿ ಎಲ್ಲ ಸಾರ್ವಜನಿಕ ಬಂಧುಗಳು ಕೂಡ ಹಾಜರಿದ್ದೀರಿ. ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರುಗಳು ಕೂಡ ಹಾಜರಿದ್ದೀರಿ. ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಶ್ರೀಕೃಷ್ಣ ಮಹಾತ್ಮ ಅವರ ಒಂದು ಆಚರಣೆ ನಮಗೆಲ್ಲರಿಗೂ ಕೂಡ ಒಂದು ಕರ್ತವ್ಯ ಮತ್ತು ಜವಾಬ್ದಾರಿ ಅಂತಲೇ ಹೇಳ್ಬೋದು. ಮಹಾತ್ಮ ಇಡೀ ವಿಶ್ವಕ್ಕೆ ಮಹಾತ್ಮ ಅವರು. ನಮ್ಮ ಗೊಲ್ಲ ಜನಾಂಗಕ್ಕೆ ಅವರು ಸೀಮಿತರಾಗಿಲ್ಲ. ಪ್ರತಿಯೊಂದು ಅಣು ಅಣುವಿನಲ್ಲೂ ಕೂಡ ಇವತ್ತು ದೇವರಿದ್ದಾನೆ. ಇಡೀ ವಿಶ್ವದ ಜನ ಇವತ್ತು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ದಶಾವತಾರಗಳಲ್ಲಿ ಇವರ ಅವತಾರ ಕೂಡ ಒಂದು.
ಉತ್ತರ ಭಾರತದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಪಕ್ಷಗಳು ಬೇರೆ ಬೇರೆ ಆಗಿರಬಹುದು. ನಮ್ಮ ದಕ್ಷಿಣ ಭಾರತದಲ್ಲಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಶ್ರೀಕೃಷ್ಣನು ಜನ್ಮ ತಾಳ್ತಾನೆ. ಸೊ ಹಾಗಾಗಿ ನಾವು ಇದನ್ನು ಕೃಷ್ಣ ಜನ್ಮಾಷ್ಟಮಿ ಅಂತ ನಾವು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೀವಿ. ನಮ್ಮ ಕೃಷ್ಣನ ಬಗ್ಗೆ ಒಂದಷ್ಟು ಇತಿಹಾಸವನ್ನು ತಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ. ಆದರೂ ಕೂಡ ಇವತ್ತು ಜನ್ಮಾಷ್ಟಮಿಯ ದಿನ ಅವರ ಒಂದು ಇತಿಹಾಸವನ್ನು ಮೆಲ್ಕಾಕೋದು ನಮ್ಮೆಲ್ಲರ ಒಂದು ಕರ್ತವ್ಯ. ಕೃಷ್ಣನ ತಂದೆ ತಾಯಿಗಳು ವಸುದೇವ ಮತ್ತು ದೇವಕಿ ಅಂತ. ಕೃಷ್ಣನ ಒಂದು ಹುಟ್ಟಿನ ಬಗ್ಗೆ ಒಂದು ರಹಸ್ಯವಾದಂಥ ಒಂದು ಚರಿತ್ರೆ ಇದೆ. ಅದು ಕಂಸ ಮಥುರಾ ರಾಜ್ಯದ ರಾಜಕುಮಾರ ಆಗಿರ್ತಾನೆ, ರಾಜ ಆಗಿರ್ತಾನೆ. ಬಹಳಷ್ಟು ಹಿಂಸೆ ಕೊಟ್ಟು ಬೇರೆ ಇರ್ತಕ್ಕಂಥ ಜನಗಳಿಗೆಲ್ಲನೂ ಕಾಟ ಕೊಡ್ತಾ ಇರ್ತಾನೆ. ಆದರೆ ತನ್ನ ತಂಗಿ ದೇವಕಿ ಅಂದರೆ ಆತನಿಗೆ ಅಪಾರವಾದಂಥ ಪ್ರೇಮ ಕಂಸನಿಗೆ. ಒಂದು ಒಳ್ಳೆ ವರನನ್ನು ಹುಡುಕಿ ಕಂಸ ದೇವಕಿಗೆ ಮದುವೆ ಮಾಡ್ತಾನೆ. ಮದುವೆ ಮಾಡಿದ್ಮೇಲೆ ಗಂಡು ಹೆಣ್ಣನ್ನು ಊರಿಗೆ ಬಿಟ್ಟು ಬರೋಣ ಅಂತಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾ ಇರಬೇಕಾದ್ರೆ ಒಂದು ಅಶರೀರವಾಣಿ ಕಂಸನಿಗೆ ಕೇಳಿಸುತ್ತೆ. ಕಂಸ, ನೀನು ನಿನ್ನ ತಂಗಿಯನ್ನು ಇಷ್ಟೊಂದು ಪ್ರೀತಿಸ್ತೀಯ, ಆದರೆ ನಿನ್ನ ತಂಗಿಯ ಮಕ್ಕಳಿಂದ ನಿನಗೆ ಮರಣ ಇದೆ ಅಂತ ಅಶರೀರವಾಣಿ ಒಂದು ಕೇಳಿಸುತ್ತೆ. ಅದರಲ್ಲೂ ಕೂಡ ತನ್ನ ತಂಗಿ ಮಗನ 8ನೇ ಮಗುವಿನಿಂದ ನಿನಗೆ ಮರಣ ಇದೆ ಅಂತ ಹೇಳಿದಾಗ ಕಂಸ ಇದ್ದಕ್ಕಿದ್ದಂಗೆನೆ ಅವರನ್ನು ಊರಿಗೆ ಕರ್ಕೊಂಡು ಹೋಗೋದು ಬಿಟ್ಬಿಟ್ಟು ಕಾರಾಗೃಹಕ್ಕೆ ಹಾಕ್ಬಿಡ್ತಾನೆ. ಗಂಡ ಹೆಂಡತಿ ಇಬ್ಬರೂ ಕೂಡ ಕಾರಾಗೃಹದಲ್ಲೇ ಇರ್ತಾರೆ. ದೇವಕಿಗೆ 7 ಜನ ಮಕ್ಕಳು ಹುಟ್ಟಿದ್ರು ಕೂಡ 7 ಜನ ಮಕ್ಕಳನ್ನು ಕೂಡ ಕಂಸ ಸಾಯಿಸ್ಬಿಡ್ತಾನೆ. 8ನೇ ಮಗುಗೆ ಸಾಯಿಸೋದಕ್ಕೆ ಕಾಯ್ತಾ ಇರ್ತಾನೆ. ಅಷ್ಟೊತ್ತಿಗೆ ವಸುದೇವ ಒಂದು ಪ್ಲ್ಯಾನ್ ಮಾಡ್ತಾನೆ. ನಮ್ಮ ಮಹಾತ್ಮ ಶ್ರೀಕೃಷ್ಣ ಹುಟ್ಟಿದಂಥ ದಿನ ಯಾವ ರೀತಿ ಇತ್ತು ಅಂದರೆ, ಬೋ ಅಂತ ಮಳೆ ಬರ್ತಾ ಇರತ್ತೆ, ಮಿಂಚು ಗುಡುಗು ಜೋರಾಗಿ ಮಳೆ ಬರ್ತಾ ಇರ್ತದೆ. ಅಂಥ ಮಧ್ಯರಾತ್ರಿಯಲ್ಲಿ ಶ್ರೀಕೃಷ್ಣ ಸೆರೆಮನೆಯಲ್ಲಿ ಜನ್ಮ ತಳೀತಾನೆ. ಆ ಶ್ರೀಕೃಷ್ಣನ ಒಂದು ಜನ್ಮ ಆದಾಗ ಅಲ್ಲಿರ್ತಕ್ಕಂಥ ಜೈಲಿಗೆನೆ ಬೆಳಕು ಮಿಂಚ್ತಾ ಇರ್ತದೆ. ಆ ರೀತಿ ಇರ್ತದೆ ಆ ಒಂದು ಮಗುವಿನ ಅವತಾರ. ಬೆಳಕೆ ಇರೋದಿಲ್ಲ, ಅಂಥ ಕಡೆ ಬೆಳಕು ಬರುತ್ತೆ. ಸೊ ವಸುದೇವ ಮಗುನ ಕೈಯಲ್ಲಿ ಇಟ್ಕೊಂಡು ನೋಡ್ತಾನೆ, ಹೆಂಗಾರ ಮಾಡಿ ನಾನು ಈ ಮಗುನ ಕಾಪಾಡಬೇಕು ಅಂತ ಪಣ ತೊಟ್ಟು ಇದ್ದಕ್ಕಿದ್ದಂಗೆ ಅದನ್ನು ಗೋಕುಲಕ್ಕೆ ಬಿಡೋದಕ್ಕೆ ಆ ಮಧ್ಯರಾತ್ರಿಯಲ್ಲೇ ಹೊರಡ್ತಾನೆ. ಗೋಕುಲಕ್ಕೆ ಬಿಡಬೇಕು ಅಂತಂದರೆ ಯಮುನಾ ನದಿಯನ್ನು ದಾಟಿನೇ ಗೋಕುಲಕ್ಕೆ ಹೋಗಬೇಕು. ಯಮುನಾ ನದಿಯಲ್ಲಿ ನೀರು ಎಲ್ಲರಿಗೂ ಬರ್ತದೆ ಅಂತಂದರೆ ವಸುದೇವನಿಗೆ ಈ ಕುತ್ತಿಗೆಗಿಂತಲೂ ಮೇಲ್ಗಡೆ ನೀರಿರುತ್ತೆ ಯಮುನಾ ನದಿಯಲ್ಲಿ.
ಆ ದಡದಲ್ಲಿ ಒಂದು ತಬ್ಬರಿಗೆ ಸಿಗುತ್ತೆ. ಆ ದಬ್ಬರಿಗೆಯಲ್ಲಿ ಮಗುನ ಇಟ್ಬಿಟ್ಟು ತಲೆ ಮೇಲೆ ಇಟ್ಕೊಂಡು ನೀರ್ಗಿಳೀತಾನೆ. ಆ ಯಮುನಾ ನದಿಯನ್ನು ದಾಟ್ಬಿಟ್ಟು ಅವನು ಗೋಕುಲಕ್ಕೆ ಹೋಗ್ಬೇಕು. ಈ ನಡೀತಾ ನಡೀತಾ ನಮ್ಮ ಮಗುವಿನ ಪಾದ ಆ ನೀರಿಗೆ ಸ್ಪರ್ಶ ಆಗ್ತದೆ. ತಲೆ ಮೇಲೆ ಹೊತ್ಕೊಂಡಿರ್ತಾನೆ, ಕಾಲು ಸ್ಪರ್ಶ ಆಗ್ಬಿಡ್ತದೆ. ಸ್ಪರ್ಶ ಆಗಿದ ತಕ್ಷಣವೇ ಯಮುನಾ ನದಿ ಇದು ಮಹಾತ್ಮನ ಕಾಲು ಅಂತೇಳಿ ಆ ನೀರು ಕುತ್ತಿಗೆವರೆಗೂ ಬಂದಿತ್ತು ವಸುದೇವನಿಗೆ. ಆ ನೀರು ಇದ್ದಕ್ಕಿದ್ದಂಗೆ ಮೊಣಕಾಲು ಕೆಳಗಡೆ ಹೊಟ್ಟೋಗುತ್ತೆ. ಮಳೆ ಬೀಳ್ತಾ ಇರ್ತದೆ. ಶೇಷನಾಗ ಏನು ಮಾಡ್ತಾನೆ ಅಂದರೆ ಮಗುವಿಗೆ ಆಸರೆ ಕೊಡ್ತಾನೆ. ತನ್ನ ಹೆಡೆಯನ್ನು ಬಿಚ್ಚಿ ವಸುದೇವನ ಹಿಂದೆನೇ ಶೇಷನಾಗ ಹೆಡೆ ಎತ್ತಿ ಮಗುವಿಗೆ ಆಸರೆ ಕೊಡ್ತಾನೆ. ವಸುದೇವ ಯಮುನಾ ನದಿಯನ್ನು ದಾಟಿ ಗೋಕುಲಕ್ಕೆ ಬಂದು ಯಶೋದೆಯ ಹತ್ರ ಅದೇ ಟೈಮ್ಗೆ ಯಶೋದೆ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿರ್ತಾಳೆ. ಈ ಗಂಡು ಮಗುವನ್ನು ಯಶೋದೆಯ ಪಕ್ಕದಲ್ಲಿ ಮಲಗಿಸಿ ಹೆಣ್ಣು ಮಗುವನ್ನು ಎತ್ಕೊಂಡು ಅದೇ ರಾತ್ರಿಯಲ್ಲಿ ಬಂದು ಮತ್ತೆ ಅಲ್ಲಿ ಇಡ್ತಾನೆ. ಎಲ್ಲಿ? ದೇವಕಿಯ ಪಕ್ಕದಲ್ಲಿ ಆ ಹೆಣ್ಣು ಮಗುವನ್ನು ಮಲಗಿಸ್ಬಿಡ್ತಾನೆ. ಈ ರೀತಿಯಾದಂಥ ಚರಿತ್ರೆ ಇರ್ತಕ್ಕಂಥದ್ದು ನಮ್ಮ ಮಹಾತ್ಮನಿಗೆ. ಸೊ ಏನೇ ಇರಲಿ, ನಾವು ಈ ಚರಿತ್ರೆಯನ್ನು ಮೆಲುಕಾಕಬೇಕಾಗಿತ್ತು. ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಇಡೀ ನಾಡಿನ ಜನತೆಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕೃಷ್ಣಾಷ್ಟಮಿ.
ಕಾಂಸಾನಲ್ಲಿ ಗ್ರಾಮಸ್ಥರಿಂದ MLA ಸಾಹೇಬರಿಗೆ ಅಭಿನಂದನೆ. ಹೋಗಪ್ಪ ಜಮಿನಿ. ಕಾಂಸಾನಲ್ಲಿ ಗ್ರಾಮಸ್ಥರಿಂದ ಅಭಿನಂದನೆ. ಸೀಗೆನಲ್ಲಿ ಗ್ರಾಮ ಸಾಹೇಬರಿಗೆ. ಇವಾಗ ಯಾರು ಮಾಡ್ತಾ ಇದ್ದೀವಿ ನಾವು ಹೇಳ್ಬೇಡಿ ನನಗೆ ಹಂಗೆ. ಎಲ್ಲ ಎಲ್ಲ ಗ್ರಾಮಸ್ಥರ ಪರವಾಗಿ.
ಹಂಗೇನಿಲ್ಲಪ್ಪ.
ನಮ್ಮ ಮಾತಾಡ್ಲಿ ಪ್ರತಿಭಾ ಪುರಸ್ಕಾರ.
ಹಾಂ, ಮೀದೆ ಮೀದೆ ಮೀದೇವನಪ್ಪ.
ಹ್ಞೂ ಹಾಂ ಸರ್, ರೆಡಿ ಮಾಡ್ಕೊಳ್ಳಿ. ಹ್ಞೂ,
ಕೆಲಸ ಮುಗಿದ ತಕ್ಷಣ ಹಿಂದಕ್ಕೆ ಬರಬೇಕಾಗಿ ವಿನಂತಿ, ಬೇರೆಯವ್ರಿಗೆ ತೊಂದರೆ ಆಗತ್ತೆ. ಒಬ್ಬರ ಮೇಲೊಬ್ಬರು ಬಿದ್ದರೆ ಕೆಳಗಡೆ ಬಿದ್ದೋದ್ರೆ ಮತ್ತೆ ರಾಮಾಯಣ. ದಯವಿಟ್ಟು
ಪ್ರತಿಭಾ ಮಕ್ಕಳಿಗೆ.
ಇನ್ನ ಕೆಲವೇ ಕ್ಷಣಗಳಲ್ಲಿ ದಯವಿಟ್ಟು ಹಾಕಿದವ್ರು ಪಕ್ಕಕ್ಕೆ ಬನ್ನಿಯಪ್ಪ, ಅವ್ರು ಅಡ್ಡ ಫೋಟೋ ತೆಗೆದುಕೊಳ್ಳೋಕ್ಕಾಗಲ್ಲ, ಕಾರ್ಯಕ್ರಮ ಮುಗಿಯೋದು ಇಲ್ಲ. ನೀವು ಅಡ್ಡ ಇದ್ರೆ ಇದಕ್ಕೆ ತೊಂದರೆ ಆಗತ್ತೆ. ದಯವಿಟ್ಟು.